Hello friends, ಕರ್ನಾಟಕದಲ್ಲಿ D boss ಅವರ ಕ್ರೇಜ್ ಯಾವ ರೇಂಜ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಯಾವುದೇ ಒಂದು ಸಿನಿಮಾ ಮಾಡಿದ್ರು ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇಂದಿಗೂ ಕೂಡ ಇವರ ಸಿನಿಮಾಗಳ ದಾಖಲೆ ಮುರಿಯಲು ಇವರ ಸಿನಿಮಾಗಳೇ ಬರಬೇಕು ಅಂತ ಎಲ್ಲರೂ ಹೇಳ್ತಾರೆ. ಇವರ ಡೆವಿಲ್ ಚಿತ್ರ ಇಡೀ ಇಂಡಿಯಾದಲ್ಲಿ ದೊಡ್ಡ ದಾಖಲೆಯನ್ನು ಬರೆಯೋದು ಖಚಿತ ಅಂತಲೇ ಹೇಳ್ಬೋದು. ಈಗಾಗಲೇ ಡೆವಿಲ್ ಚಿತ್ರದ ಪ್ರಮೋಷನನ್ನು ಅವರ ಅಭಿಮಾನಿಗಳು ಶುರು ಮಾಡಿಕೊಂಡಿದ್ದಾರೆ ಹಾಗೂ ಎಲ್ಲ ಕಡೆ D boss ಅವರ ಪೋಸ್ಟರ್ಸ್ಗಳನ್ನು ಹಚ್ಚಿ ಹಾವಳಿ ಮಾಡ್ತಾ ಇದ್ದಾರೆ. ಇದು D boss ಅಭಿಮಾನಿಗಳ ಗತ್ತು ಅಂತಲೇ ಹೇಳ್ಬೋದು. ಡೆವಿಲ್ ಟ್ರೈಲರ್ ಅನ್ನು ಕಂಡ ಅಭಿಮಾನಿಗಳು ತುಂಬಾನೇ ಖುಷಿ ಪಟ್ಟಿದ್ದಾರೆ. D boss ಅವರ ಮಾಸ್ ಲುಕ್ ಅನ್ನು ಕಂಡು ಇದು ನಮ್ಮ ಬಾಸ್ ಅಂದ್ರೆ ಅಂತ ಹೇಳುತ್ತಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇದೇ ತಿಂಗಳಲ್ಲಿ ಕಿಚ್ಚ ಸುದೀಪ್ ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಡೆವಿಲ್ ಮೊದಲಿಗೆ ಬರ್ತಾ ಇದೆ. ಆದರೆ ಈ ಮಂತಿನ ಎಂಡಲ್ಲಿ ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೇ ಖುಷಿಗೆ ಬಿಗ್ ಬಾಸ್ ವೇದಿಕೆಯಲ್ಲೂ ಕೂಡ ಇಂದು ಡೆವಿಲ್ ಚಿತ್ರದ ಟ್ರೇಲರ್ ಅನ್ನು ಪ್ಲೇ ಮಾಡಿದ್ರು ಹಾಗೂ ಅದನ್ನು ಕಂಡು ಗಿಲ್ಲಿ ಹಾಗೂ ಕಿಚ್ಚ ಸುದೀಪ್ ಅವರು ಶಾಕ್ ಆಗಿಬಿಟ್ಟಿದ್ರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಬಿಗ್ ಬಾಸ್ ಅವರು TRPಗೋಸ್ಕರ ಇದನ್ನು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದು D boss ಅವರ ಕ್ರೇಜ್ ಲೆವೆಲ್ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೀವು ಕೂಡ D boss ಅಭಿಮಾನಿ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.